I'm <laughs> gonna ನೀಲಕಂಠನಾಥನ್ ಎಂಬು ಮಗನಾಡನಾ ಶಕ್ತಿನ ಕೂಡಿಕೊಂಡ ಆದಿನಾರಾಯಣ ಭುಜದಿಂದ ಆದಿಶಕ್ತಿ ಆದಿಶಕ್ತಿನ ಕೂಡಿಕೊಂಡ ನೀಲ ಕಂಠನೇ ಆತನ ಎಂಬು ಮಗಡ್ದ ಆದಿಯ ಮಧ್ಯ ಅಂತ ಸೋಗ ಮಾಡಿ ಮೂರು ಲೋಕಕ್ಕೆ ಕೀರ್ತಿ ಪಡೆದ ಆದಿನ ಅದನ್ನು ಎಲ್ಲಿಗೆ ಬರುತ್ತಾರೋ ಏನಾಗಿತಿ ಹ ಆ ಶಿರಪ್ಪದನ ಪ್ರಾಣ ಭಾಗದೊಳಗೆ ಅಂದ್ರೆ ಅನ್ಯ ಭಾಗದೊಳಗೆ ಏನಾಗಿತಿ ಪಾರ್ವತಿ ಮತ್ತು ಪರಮೇಶ್ವರ ಕೈಲಸವ पकಡಿ ಆರ್ತಿದ್ರು ಹೌದಾ ಲೇ ಪಾರ್ವತಿ ಮತ್ತು ಪರಮಾತ್ಮಯ ಕೈಲಾಸ ಕೈಲಸವ पकಡಿ ಆರ್ತಿರ್ರಿ ಆರು ತಂದೊಳಗೆ ಏನಪ್ಪ ಅಂತಂದ್ರೆ ಏನು ಆಗತ್ತ್ರಿ ಇವrappಾ ಸೋತು ಬಿಟ್ಟೆಲ್ಲ ಪಾರ್ವತಿ ಹೌದಾ ಯಾಕಂದ್ರ ಮೂರ್ತಿ ಮೂರ್ತಿನ ಪಾಪ ಮರ ಮಾಡ್ ಸರಿವ್ ತಪ್ಪು ಅರಮಾತ್ಮ ಅಪ್ಪ ಯಾವ ತಪ್ಪ ಅದಕ್ಕೆ ನೋಡಿ ಇಲ್ಲಿ ಅದಕ್ಕೆ ನಮ್ಮ ಏನ ಆಸಿ ಎಲ್ಲಾ ಎಲ್ಲ

ಪಾರ್ವತಿ ಮುಂದೆ ಹೇಳ್ತಾನ್ರಿ ಅವಾಗ ಏನತ್ತೀನಿ ಬ್ಯಾರ ಬಿಡ್ರಿ ಅಂತ ಹೇಳಿ ಕೇಳಿಲ್ಲ ಬ್ಯಾರೀ ಇವ್ರ ಪರಮಾತ್ಮ ಕೇಳಿ ಆರ್ತನಂದ ಅದನ್ನು ಇಟ್ಟ ಹಾರಾಕಿ ಸೋತ ಅದ್ರಾಗ ಇವ್ರ ಪರಮಾತ್ಮ ಸೋಲ್ತಾನ್ರಿ ಸೋತಾಕ್ತ ಹೆಣ್ಣಿನ ಕಳ್ಳ ಹೆಣ್ಣಿನ ಕಳ್ಳ ಜ ಕೇಳು ாயிரொருத்தேட்டம பரமாத்மாட்டாளி பார்வத்தேவிசர் நம்ம சங்கர் தோட்டம்